Karandlaje ಮಾಡ್ತಾ ಇದ್ರಿ, ಟಿಕೆಟ್ ಘೋಷಣೆ ಆಗಿದೆ, ಏನ್ ಹೇಳ್ತೀರಿ ನಿಮ್ಮ ಹೈಕಮಾಂಡ್ಗೆ?
ನೋಡಿ ಸರ್, ನಮ್ಮ ಜನಪ್ರಿಯ ನರೇಂದ್ರ ಮೋದಿಯವರು ಈ ದೇಶದಲ್ಲೇ ವಿಶ್ವದಲ್ಲೇ ಒಳ್ಳೆ ಹೆಸರು ಮಾಡಿರ್ತಕ್ಕಂತಹ ಏಕೈಕ ಪ್ರಧಾನಮಂತ್ರಿಗಳು ಅಂತಂದರೆ ನರೇಂದ್ರ ಮೋದಿಯವರು. ಇಲ್ಲೇನು ಶೋಭಕ್ಕ ಏನು ಬೇಕಾಗಿಲ್ಲ, ಯಾರನ್ನೊಬ್ಳು ಬಡ ಕುಟುಂಬದ ಹೆಣ್ಮಗಳನ್ನ ನಿಲ್ಲಿಸಿದ್ರು ಕೂಡ ಮೋದಿ ಹೆಸರಲ್ಲಿ ಆರಾಮ್ಸೆ ಲೀಡಲ್ಲಿ ಬರುವಂಥ ಕ್ಷೇತ್ರ ಇದು, ಅದು ನಾವು ಉತ್ತರ. ಹಂಗಾಗಿ ಯಾರನ್ನ ಲೋಕಲಲ್ಲಿ ಯಾವ್ದನ್ನ ಈ ಬಡ ಹೆಣ್ಮಕ್ಳಿಗೆ ಕೊಟ್ಟು ಕೆಲಸ ಮಾಡೋಕೆ ಅವಕಾಶ ಮಾಡ್ಕೊಂಡು ಕೊಟ್ಟರೆ ತುಂಬ ಒಳ್ಳೆಯದು. ಅಲ್ಲೇನೆ ಚಿಂಕ ಅದು ಚಿಕ್ಕಮಗಳೂರು ಉಡುಪಿಲಿ ಗೋ ಬ್ಯಾಕ್ ಶೋಭಾ ಅಂತ ಹೇಳಿದ್ದಾರೆ. ಇನ್ನೇನು ಇಲ್ಲಿ ಬಂದು ಅವ್ರು ಕೆಲಸ ಮಾಡ್ತಾರೆ, ಮಾಡಲಿ. ಆ ಹೆಣ್ಮಕ್ಳ ಮೇಲೆ ನಮಗೂ ಗೌರವ ಇದ್ದಾವೆ ಮೇಡಮ್ ಅವ್ರ ಮೇಲೆ. ಹಂಗಾಗಿ ಬೇರೆ ಕಡೆ ಅವರು ಅವಕಾಶಗಳಿದೆ, ಅವ್ರು ಬೇರೆ ಕಡೆ ಹೋಗಲಿ. ಇಲ್ಲಿ ಯಾರನ್ನ ಒಂದು ಬಡ ಕುಟುಂಬದ ಹೆಣ್ಮಕ್ಳುಗಳಿಗೆ ಸ್ಥಳೀಯವಾಗಿ ಯಾರಿಗಾನ ಕೊಡಲಿ, ನಾವು ಸಪೋರ್ಟ್ ಮಾಡ್ತೀವಿ.
ಸೊ ಇದು ಹತ್ತು ವರ್ಷದಿಂದ ಬೇರೆ ಮಂಗಳೂರು ಕಡೆ ಅವ್ರಿಗೆ ಕೊಡ್ತಾ ಇರೋದು, ಲೋಕಲ್ ಅವ್ರಿಗೆ ಯಾರು ಇಲ್ಲ ಅಂತಾನೆ.
ಹಂಗಂತಲ್ಲ, ಪಕ್ಷ ಯಾರಿಗೆ ಕೊಟ್ರು ನಾವು ಕೆಲಸ ಮಾಡ್ತೀವಿ. ಅಂದರೆ ಇಲ್ಲಿ ಲೋಕಲಲ್ಲಿ ಒಂದು ಬಡ ಕುಟುಂಬದಲ್ಲಿ ಇವಾಗ ಬಡವರು ಬಡವರಾಗೇ ಇರಬೇಕಾ? ಅವ್ರಿಗೊಂದು ಆಸೆ ಇರುತ್ತಲ್ಲ, ನಾನು ಕಾರ್ಪೊರೇಟರ್ ಆಗಿರ್ಬೇಕು, ಎಂ ಪಿ ಆಗಬೇಕು ಅಂತ ಅವ್ರಿಗೂ ಆಕಾಂಕ್ಷೆಗಳು ಇರ್ತೈತೆ. ಅವ್ರಿಗೊಂದು ಅವಕಾಶ ಕೊಡಲಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಗಿರಿಜೇಶ್ ಕುಮಾರ್, ಬಿ ಜೆ ಪಿಲಿ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಾನೊಬ್ಬ ಮತದಾರ ಅಷ್ಟೇ.
ಈಗ ಬೆಂಗಳೂರು ಉತ್ತರದಲ್ಲಿ ಶೋಭಕ್ಕ ಬೇಡ ಅಂತ ಹೇಳ್ತಾ ಇದ್ರಿ, ಯಾವ ಕಾರಣಕ್ಕೆ ಶೋಭಕ್ಕ ಬೇಡ ಅಂತ?
ಸರ್, ಬೆಂಗಳೂರು ಉತ್ತರ ಲೋಕಸಭೆ ಚುನಾವಣೆಗೆ ನಾವು ಕೂಡ ಆಕಾಂಕ್ಷಿಗಳಾಗಿದ್ವಿ. ಸುಮಾರು ಇಪ್ಪತ್ತು ವರ್ಷದಿಂದ ಒಂದೇ ಪಕ್ಷದಲ್ಲಿ, ಅಂದರೆ ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾ ಸಂಘಟನೆಗಳಲ್ಲಿ ಭಾಗಿಯಾಗ್ತಾ ಬರ್ತಿದ್ವಿ. ಇನ್ನೊಂದು, ಹೈಕಮಾಂಡಿಂದ ಸಾಮಾನ್ಯ ಕಾರ್ಯಕರ್ತರಿಗೆ ಹೊಸ ಮುಖಗಳಿಗೆ ಅವಕಾಶ ಮಾಡಿಕೊಡ್ತೀನಿ ಅಂತ ಪ್ರತಿ ಸತಿನೇ ಹೇಳ್ತಾ ಇದ್ದಾರೆ. ಆದರೆ ಹೊಸ ಮುಖಗಳು ಯಾರು, ಸಾಮಾನ್ಯ ಕಾರ್ಯಕರ್ತರು ಯಾರು ಅಂತಾನೆ ಗೊತ್ತಾಗ್ತಿಲ್ಲ. ಏನು ಅಂದರೆ ಮತ್ತೆ ಮತ್ತೆ ಕೆಲವ್ರಿಗೆ ಅವಕಾಶ ಮಾಡಿಕೊಡ್ತಿದ್ದಾರೆ. ಮತ್ತು ಇನ್ನೊಂದು ಮುಖ್ಯವಾಗಿ ಉಡುಪಿ ಚಿಕ್ಕಮಗಳೂರು ಭಾಗದಲ್ಲಿ ಗೋ ಬ್ಯಾಕ್ ಶೋಭಾ ಅಂತ ದೊಡ್ಡದಾಗಿ ಅಭಿಯಾನ ಮಾಡಿ ಏನು ಮಾಡಿದ, ತಿರಸ್ಕಾರ ಮಾಡಿದ್ದಾರೆ ಪ್ರತಿಯೊಬ್ಬರ ನಾಗರಿಕ ಬಂಧುಗಳು ಎಲ್ಲರೂ. ಅಂಥವ್ರಿಗೆ ಮತ್ತೆ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಚುನಾವಣೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ನಮಗೆಲ್ಲ ಇದು ಬೇಸರದ ಸಂಗತಿ. ನಾವಿನ್ನೊಂದೇನು ಅಂದರೆ, ಕಷ್ಟಪಟ್ಟು ಕೆಲಸ ಮಾಡೋವಂಥವ್ರಿಗೆ ಅವಕಾಶ ಮಾಡಿಕೊಡ್ತಾರೆ ಸಾಮಾನ್ಯ ಜನರಿಗೆ ಮೋದಿಯವರು ಅಂತ ತುಂಬ ಭರವಸೆ ಇಟ್ಕೊಂಡಿದ್ವಿ. ಆದರೆ ಅಂಥ ಕೆಲಸ ನಡೀತಿಲ್ಲ. ಪ್ರತಿ ಕ್ಷೇತ್ರದಿಂದನೂ ಮೂರು ಮೂರು ಜನ ಅಭ್ಯರ್ಥಿಗಳನ್ನ ಇದು ಮಾಡಿ ಹೈಕಮಾಂಡ್ ಕಳಿಸ್ಬೇಕು, ಸೂಚನೆ ಮಾಡಬೇಕು ಅಂತ ಹೇಳಿದ್ರು. ಆದರೆ ಇವರು ಯಾವ ರೀತಿ ಮೂರು ಮೂರು ಜನನ ಕಳಿಸಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರಿಗೆ ಸಾಮಾನ್ಯ ಕಾರ್ಯಕರ್ತರು ಯಾರೂ ತಲೆಗೆ ಬರೋದಿಲ್ಲ. ನಮ್ಮ ಬಿ ಜೆ ಪಿಯಲ್ಲಿರೋ ಹಿರಿಯ ನಾಯಕರು, ನಮ್ಮ ಮುಖ್ಯವಾಗಿ ರಾಜ್ಯ ಸರ್ಕಾರದಲ್ಲಿರೋರು, ಅಂಥವ್ರಿಗೆ ಯಾವುದೇ ರೀತಿ ಅವಕಾಶ ಮಾಡಿಕೊಡ್ತಾ ಇಲ್ಲ.
ನಾವಿನ್ನೊಂದು ನೋಡಿ, ಇಪ್ಪತ್ತು ವರ್ಷದಿಂದ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸಾಮಾನ್ಯ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಟ್ರೆ ನಿಜವಾಗ್ಲೂ ಆ ಕ್ಷೇತ್ರಕ್ಕೆ, ನಾಡಿಗೆ, ದೇಶಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಜೊತೆಗೆ ಈಗ ನಿಮ್ಮ ಕ್ಷೇತ್ರದಲ್ಲಿ ಯಶವಂತಪುರದಲ್ಲಿ ಅವರು ಎಮ್ ಎಲ್ ಎ ಆಗಿದ್ರು, ಸೊ ಒಡನಾಟ ಇತ್ತು ಅಂತ ಅನ್ಕೋಬೋದ?
ಹಾಂ ಹಾಂ ಸರ್, ಮೊದಲನೇ ಸತಿ ಅವರ ರಾಜಕೀಯದ್ದು ಒಂದು ಭವಿಷ್ಯ ಸೃಷ್ಟಿಯಾಗಿದೆ ನಮ್ಮ ಯಶವಂತಪುರ ಕ್ಷೇತ್ರದಿಂದ. ಇಲ್ಲಿ ಯಶವಂತಪುರ ಕ್ಷೇತ್ರದಲ್ಲಿ ಗೆದ್ದು ಐದು ವರ್ಷ ಆಗಿದ್ದ ತದನಂತರ ಮತ್ತೆ ಅವರು ಉಡುಪಿ ಚಿಕ್ಕ ಚಿಕ್ಕಮಗಳೂರು ಭಾಗಕ್ಕೆ ಹೊರಟೋದ್ರು. ಈ ಆಗ ಆಮೇಲೆ ಈ ಕಡೆ ತಿರುಗಿ ಕೂಡ ನೋಡ್ ನೋಡ್ಲಿಲ್ಲ. ಅವ್ರು ಎಷ್ಟು ಕೆಲಸ ಮಾಡಿದಾರೆ ಅಂದ್ರೆ ಒಂಥರ ಬ್ಯಾಲೆನ್ಸ್ ಶೀಟ್ ಮಾಡಂಗೆ ಫಿಫ್ಟಿ ಫಿಫ್ಟಿ. ಅದಾದ್ಮೇಲೆ ನಾವು ಎರಡು ಸಿ ಎರಡು ಪೀರಿಯಡಲ್ಲಿ ಕೂಡ ನಮ್ಮ ಸಂಸದರಾಗಿ ಸದಾನಂದ ಗೌಡರು ಕೂಡ ಆಯ್ಕೆಯಾಗಿ ಬಂದಿದ್ರು ಇಲ್ಲಿ. ಆದರೆ ನಮ್ಮ ಕ್ಷೇತ್ರದಲ್ಲಿ ಆ ರೀತಿ ಯಾರೂ ಕೆಲಸ ಮಾಡಿಲ್ಲ. ಅದಕ್ಕೋಸ್ಕರ ಒಂದು ಒಳ್ಳೆ ರೀತಿ ಸಾಮಾನ್ಯ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ತುಂಬಾ ಪ್ರತಿಯೊಬ್ಬರು ಕಾತರದಿಂದ ಕಾಯ್ತಾ ಇದ್ವಿ. ಅದಕ್ಕೋಸ್ಕರ ಎಲ್ಲರೂ ಬೇಜಾರಾಗಿ ಅವರೊಂದು ಇದನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರತಿಯೊಬ್ಬ ನಾಗರಿಕ ಬಂಧುಗಳು. ಗೋ ಬ್ಯಾಕ್ ಶೋ ಶೋಭಕ್ಕ ಅಂತ ಒಂದು ಅಭಿಯಾನ ನಡೆಸ್ತಾ ಇದ್ದೀವಿ. ಆಗ ಆಲ್ರೆಡಿ ಉಡುಪಿ ಚಿಕ್ಕಮಂಗ್ಳೂರಲ್ಲಿ ಎಲ್ರಿಗೂ ಗೊತ್ತಿದೆ, ಅಲ್ಲೊಂದು ದೊಡ್ಡ ಅಭಿಯಾನ ಮಾಡಿದ್ದಾರೆ. ಹಾಗಾಗಿ ನಮ್ಮ ಬೆಂಗಳೂರು ಉತ್ತರ ಲೋಕಸಭೆ ಚುನಾವಣೆಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡುವಂಥದ್ದು ಒಳ್ಳೆ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನ ಮನವಿ ಸರ್.
ಈಗ ಟಿಕೆಟ್ ಅನೌನ್ಸ್ ಮಾಡಿದ್ದಾರೆ, ಆ, ಈಗ ಅವರು ಸ್ಪರ್ಧೆ ಮಾಡ್ತಾರೆ, ಮುಂದಿನ ನಿಮ್ಮ ನಡೆ ಏನಾಗಿರುತ್ತೆ?
ಸರ್, ನಮ್ಮ ಮುಂದಿನ ನಡೆ ಏನು ಅಂತ ಹೇಳಿದ್ರೆ ಸರ್, ನಮ್ದೊಂದೇ ಕಷ್ಟಪಟ್ಟು ಕೆಲಸ ಮಾಡುವಂಥ ಕಾರ್ಯಕರ್ತ ಯಾವ ಪಕ್ಷ ಇರ್ಬೋದು. ನಾನೊಬ್ಬ bjp ಕಾರ್ಯಕರ್ತ ಆಗಿ ಹೇಳ್ತಾ ಇದ್ದೀನಿ. ನಾವಿನ್ನೊಂದು ಕೆಲಸ ಮಾಡೋ ಕಾರ್ಯಕರ್ತರು ನೋಡ್ತೀವಿ ಸರ್, ಯಾವುದೇ ಪಕ್ಷ ಆಗಿರ್ಬೋದು, ಕೆಲಸ ಮಾಡೋಂಥ ಒಳ್ಳೆ ಕಾರ್ಯಕರ್ತರು ಇದ್ರೆ ಅಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ಕೊಡ್ತೀವಿ. ಆದರೆ ಕೇಂದ್ರದಿಂದ ಒಳ್ಳೊಳ್ಳೆ ಕೆಲಸ ಮಾಡೋ ಕಾರ್ಯಕರ್ತರನ್ನ ಗುರುತಿಸ್ಬೇಕಾಗಿದ್ದು ಅವ್ರ ಕರ್ತವ್ಯ ಇದೆ. ಆದರೆ ಅವ್ರು ಅಂಥವ್ರಿಗೆ ಅವಕಾಶ ಮಾಡಿಕೊಟ್ಟಿಲ್ಲ. ನಮಗೂ ಇನ್ನೊಂದೇನು ಅಂದರೆ ಮೋದಿಜಿಯವ್ರು ಬರಬೇಕು, ಯಾಕಂದರೆ ಇಡೀ ವಿಶ್ವ ನೋಡ್ತಾ ಇದೆ ಮೋದಿಜಿಯವ್ರು ಮಾಡ್ತಾರೆ ಕೆಲಸ. ಆದರೆ ಅವ್ರ ಕೈ ಕೆಳಗೂ ಅಂಥವ್ರೇ ಕೆಲಸ ಮಾಡೋರು ಇರಬೇಕು ಸರ್. ಆದರೆ ಅಂಥವ್ರಿಗೆ ಅವಕಾಶ ಮಾಡಿಕೊಡ್ತಿಲ್ಲ. ನಮ್ಮ ನಡೆ ಏನು ಅಂತ ಹೇಳಿದ್ರೆ, ಒಳ್ಳೆ ಕೆಲಸ ಮಾಡೋ ಅಂಥವ್ರು ಪ್ರತಿಯೊಬ್ಬರಿಗೂ ಯಾರು ತಿಳ್ಕೊಳ್ತಾರೋ ಅಂಥವ್ರಿಗೆ ಸಪೋರ್ಟ್ ಮಾಡ್ತೀವಿ ಸರ್. ರವಿಕುಮಾರ್ ಎಂ ಗೌಡ ಅಂತ ಬೆಂಗಳೂರು ಉತ್ತರ ಲೋಕಸಭೆ ಚುನಾವಣೆ ಆಕಾಂಕ್ಷಿಗಳು ನಾವು ಸರ್.
ಶೋಭಕ್ಕ ಮಾಡ್ತಾ ಇದ್ದೀರಿ, ಏನ್ ಕಾರಣ, ಏನು ಶೋಭಕ್ಕ ಅವರಿಂದ ಸಮಸ್ಯೆ ಆಗಿರೋದು?
ಗೆದ್ದಂಥ ಯಾವುದೇ ವ್ಯಕ್ತಿ ಆಗಿರಲಿ ಸರ್, ಅವರು ಜನರ ಕಷ್ಟಗಳನ್ನು ಅವರ ಮನೆ ಬಾಗಿಲಿಗೆ ಹೋಗಿ ಕೇಳುವಂಥವ್ರಾಗಿರ್ಬೇಕು. ಗೆದ್ದು ಸಂವಿಧಾನದಲ್ಲಿ ಕೂತ್ಕೊಂಡು ಅವ್ರದ್ದು ಈಗ ಹೇಗಾಗಿದೆ ಅಂದರೆ ರಾಜಕೀಯ ಗೆಲ್ಲೋದಷ್ಟೇ, ಗೆಲ್ಲುವಾಗ ಸಾಮಾನ್ಯ ಕಾರ್ಯಕರ್ತರುಗಳು ಏನಿರ್ತಾರೆ ಎಲ್ಲರನ್ನೂ ಬಳಸ್ಕೊಳ್ತಾರೆ. ಬಟ್ ಈ ಕಾರ್ಯಕರ್ತರು ಪ್ರತಿಯೊಂದು ಮನೆ ಮನೆಗೂ ಹೋಗಿ ಅವ್ರಿಗೆ ಇಂಥವ್ರಿಗೆ ಓಟ್ ಹಾಕಿ ಅಂತೆಲ್ಲ ಕೇಳಿರ್ತಾರೆ. ನೆಕ್ಸ್ಟ್ ಮೂಮೆಂಟಲ್ಲಿ ಅವರು ಕೆಲಸ ಆಗಿಲ್ಲ ಅಂತಂದಾಗ ಜನಸಾಮಾನ್ಯರು ಯಾರನ್ನ ಕೇಳೋದು? ಯಾರು ಕಾರ್ಯಕರ್ತರು ಹೋಗಿರ್ತಾರೆ ಮನೆ ಬಾಗಿಲಿಗೆ ಅಂಥವ್ರನ್ನ ಕೇಳ್ತಾರೆ ಹೊರತು ನಾವು ಗೆದ್ದಂಥ ಯಾರೇ ವ್ಯಕ್ತಿ ಇರ್ಬೋದು ಅವರನ್ನ ಹೋಗಿ ಮೀಟ್ ಮಾಡಲಿಕ್ಕೆ ಸಾಮಾನ್ಯ ಜನರಿಗೆ ಆಗ್ತಾ ಇಲ್ಲ. ಸೊ ಇಲ್ಲಿ ಗೆದ್ದಂಥ ವ್ಯಕ್ತಿಗಳು ಯಾವುದೇ ಥರದಾದಂಥ ಕೆಲಸ ಮಾಡ್ತಿಲ್ಲ. ಒಂದು ಗೋ ಬ್ಯಾಕ್ ಅಂತ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ನಮಗೆ ಒಳ್ಳೆ ಕಾರ್ಯಕರ್ತರು ಇಲ್ಲಿರೋ ಅಂಥ ಸಾಮಾನ್ಯ ಕಾರ್ಯಕರ್ತರು ಲೋಕಲಲ್ಲಿ ಎಲ್ಲೋ ಬಂದು ಇಲ್ಲಿ ನಿಂತು ಗೆಲ್ ಗೆಲ್ಲೋದಕ್ಕಿಂತ ಅವರು ಇದೇ ಏರಿಯಾದಲ್ಲಿದ್ದು ಲೈಕ್ ನಮ್ದು ಏನಿದೆ ನಮ್ಮ ಕ್ಷೇತ್ರದಲ್ಲಿ ಅಂತ ಒಂದು ಬಡ ಈಗ ಒಂದು ಮೊನ್ನೆ ಒಂದು ಪೇಪರಲ್ಲಿ ಓದಿದ್ವಿ ನಾವು, ಒಂದು ಹೆಣ್ಣು ಮಗಳಿಗೆ ಆದ್ಯತೆ ಕೊಡಬೇಕು ಅಂತ ಹೇಳಿ ನಾವು ಶೋಭಾ ಮೇಡಮ್ ಅವ್ರನ್ನ ಇಲ್ಲಿ ಹಾಕಿದೀವಿ ಅನ್ನೋದು ಒಂದು ಪೇಪರಲ್ಲಿ ನ್ಯೂಸ್ ಇತ್ತು. ಸೊ ನಾವು ಅದನ್ನ ಪ್ರಕಾರ ಮಾತಾಡ್ತಾ ಇದ್ದದ್ದು. ಇಲ್ಲಿ ನಮ್ಮ ಕ್ಷೇತ್ರದಲ್ಲೂ ಬಡ ಹೆಣ್ಣು ಮಕ್ಕಳಿಗೆ ಒಂದು ಆದ್ಯತೆ ಕೊಡ್ಬೋದಾಗಿತ್ತಲ್ಲ ಅಂತ ಅಷ್ಟೇ. ಅದಕ್ಕೋಸ್ಕರ ನಾವು ಈ ಅಭಿಯಾನ ಮಾಡ್ತಾ ಇದೀವಿ ಸರ್.
ಜೊತೆಗೆ ಈಗ ಟಿಕೆಟ್ ಘೋಷಣೆ ಆಗಿದೆ. ಈಗ ಘೋಷಣೆ ಆದ್ಮೇಲೆ ನೀವು go back shobha karandlaje ಮಾಡ್ತಾ ಇದ್ದೀರಿ. ಆ, ಈಗ ಚುನಾವಣೆ ಬಂದಾಗ ನೀವು ಹೇಗೆ ಅಂತ ನನ್ಗೆ
ಸರ್, ಪಕ್ಷ ಯಾವುದೇ ಆಗಿರ್ಲಿ ಸರ್, ನಮಗೆ ಇಲ್ಲಿವರೆಗೂ ನಮ್ಮ ರವಿ ಸರ್ ಅವ್ರು ಹೆಂಗ್ ಹೇಳಿದ್ರು ಅದೇ ರೀತಿ ನಮ್ದು ಕೂಡ ದೃಢ ನಿರ್ಧಾರ ಏನಂದ್ರೆ ನಮಗೆ ಮೋದಿಜಿ ಅವರೇ ಬೇಕು. ಆದರೆ ಇಲ್ಲಿ ಕೆಲಸ ಮಾಡುವಂಥವ್ರು ಒಳ್ಳೆ ಕಾರ್ಯಕರ್ತರಾಗಿರ್ಬೇಕು ಸರ್.
ಲೋಕಲ್ ಅವ್ರಿಗೆ ಟಿಕೆಟ್ ಕೊಡಿ ಅಂತ ಇದೆ.
ಲೋಕಲ್ ಅವ್ರಿಗೆ ಟಿಕೆಟ್ ಕೊಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು. ಹಂಸ ರವಿಕುಮಾರ್. ಬಿಜೆಪಿಯಲ್ಲಿ ನಾವು ಇಪ್ಪತ್ತು ವರ್ಷದಿಂದನೂ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಸಮಾಜದಲ್ಲಿ ನಮ್ಮ ಸಮಾಜಮುಖಿ ಕೆಲಸಗಳು ಬೇಕಾದಷ್ಟು ಮಾಡ್ತಾ ಬರ್ತಾ ಇದ್ದೀವಿ. ಸುಮಾರು ಪರಿಸರ ಪ್ರಾಣಿ ಪಕ್ಷಿಗಳನ್ನು ಕೂಡ ನಾವು ರಕ್ಷಣೆ ಮಾಡ್ಕೊಂಡು ಇಲ್ಲಿವರೆಗೂ ನಾವು ಅದನ್ನ ಸಲ್ಲಿಸ್ತಾ ಬರ್ತಾ ಇದ್ದೀವಿ ಸರ್.